ತಿರುಪತಿಯ ಶ್ರೀ ಉತ್ತರಾದಿ ಮಠದಲ್ಲಿ ಶ್ರೀ ಮಧ್ವನವಮಿ ಉತ್ಸವಗಳು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮವು ತಿರುಪತಿ ಉತ್ತರಾದಿ ಮಠದ ಮೇನೇಜರಾದ ಶ್ರೀ ಪ್ರಹ್ಲಾದಾಚಾರ್ ಅವರು ಮತ್ತು ಅವರ ಶಿಷ್ಯವೃಂದದ ಆಧ್ವರ್ಯದಲ್ಲಿ ನಡೆಯಿತು. ಮೊದಲಿಗೆ ಶ್ರೀ ಮಧ್ವಾಚಾರ್ಯರಿಗೆ ಪೂಜೆ ಸಲ್ಲಿಸಿದರು. ಶ್ರೀ ವ್ಯಾಸತೀರ್ಥ ಆಚಾರ್ಯರ ಪ್ರವಚನ ನಡೆಯಿತು. ಶ್ರೀ ಮಧ್ವನವಮಿ ಉತ್ಸವದಲ್ಲಿ ಅನೇಕ ಭಕ್ತರು ಪಾಲ್ಗೊಂಡು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಪಾವನರಾದರು.
ಅಮಿತ್ರಃ ವೃತ್ರಃ.
ಪಂಡಿತರಿಗೆ ಪಾದಪೂಜೆ ಮತ್ತು ಸನ್ಮಾನ ಮಾಡಿದರು.
ಒಂದ ಇಂತಹ ಸೇವೆ ಬಿಟ್ಟು ಮತ್ತೊಂದು ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಆ ಸದಾವಕಾಶ ಪಡೆದಕ್ಕಂತಹ ನೀವೆಲ್ಲರೂ ಕೂಡ ನಿಜವಾಗಿ ಕೂಡ ಧನ್ಯರು. ಯಾಕಂದ್ರೆ ಇಷ್ಟು ಜನ ಪಂಡಿತರು ಒಂದು ಸ್ವಾಮಿಗಳ ಕಾರ್ಯಕ್ರಮದಲ್ಲಿ ಸಿಗ್ತಾರೆ, ಸಭಾದಲ್ಲಿ ಸಿಗ್ತಾರೆ. ಇಂತಹ ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದ್ರೆ ಇದೆಲ್ಲ ನಮ್ಮ ತಿರುಪತಿ ಜನದ ಒಂದು ಸೌಭಾಗ್ಯ. ಆದ್ದರಿಂದ ಎಲ್ಲರೂ ಕೂಡ ಶ್ರೀಮನ್ ಮಧ್ವಾಚಾರ್ಯರ ಶ್ಲೋಕವನ್ನು ಬ್ರಾಹ್ಮಣರ ಸಮಕ್ಷಮದಲ್ಲಿ ನಾವೆಲ್ಲ ಪ್ರಾರ್ಥಿಸೋಣ. ಬ್ರಹ್ಮಾಂತ, ಗಟ್ಟಿಯಾಗಿ ಹೇಳಬೇಕು, ಬ್ರಹ್ಮಾಂತ ಗುರವ ಸಾಕ್ಷಾತ್, ಗಟ್ಟಿಯಾಗಿ ಕೇಳಿಸ್ತಾ ಇಲ್ಲ.
ಬ್ರಹ್ಮಾಂತ ಗುರುವ ಸಾಕ್ಷಾತ್.
ಇಷ್ಟಂ.
ಮಧ್ವ ನವಮಿ ಪ್ರಯುಕ್ತ 9 ರಕ ಸ್ವೀಟು, ಒಂದು 4 ರಕ ಹಾಟು ಮಾಡಲಾಗಿದೆ. ಎಲ್ಲರಿಗೆ, ಮಹಾಜನಕ್ಕೆ ಎಲ್ಲರಿಗೂ ಬಡಿಸುತ್ತೆ. ವಿಶೇಷವಾಗಿ ಸಕ್ಕರೆ ಹೋಳಿಗೆ, ಮತ್ತು ಡ್ರೈ ಫ್ರೂಟ್ ಬರ್ಫಿ, ಮತ್ತು ಕಾಜು ಬರ್ಫಿ, ಚಾಕ್ಲೇಟ್ ಬರ್ಫಿ. ಇದು ಬಂದು ಕೋವಾ ಕಡುಬು ಅಂತೇಳಿ ಪಾಕದಲ್ಲಿ ಮಾಡೋದು ಕೋವಾ ಕಡುಬು, ಬೇಸನುಂಡೆ. ಇದು ಪಿಸ್ತಾ ರೋಲ್, ಇದು ಪಿಸ್ತಾ ರೋಲ್. ಇಲ್ಲಿ ಒಟ್ಟು 7 ರಕ ಸ್ವೀಟ್ ಆಗಿದೆ. ಮತ್ತು ಇದು ಕಾಜು ರೋಸ್ಟ್, ಮತ್ತು ಮಿಕ್ಸ್ಚರು, ಇನ್ನೆರಡು ರಕ ಹಯಗ್ರೀವ ಮತ್ತು ಹಲ್ವಾ, ಅದು ಮುಸುರಿ ಐಟಮು, ಮಿರ್ಚಿ ಬಜ್ಜಿ, ಮೊಸರು ವಡ ಮುಸುರಿ ಐಟಮ್, ಇದು ನಾನ್ ಮುಸುರಿ ಐಟಮ್. ಇದೆಲ್ಲ ಕೇವಲ ಸ್ವಾಮಿಗಳ ಪರಮಾನುಗ್ರಹ ಪರಮಾಶೀರ್ವಾದದಿಂದ ಆಗಿದ್ದು. ಕೃಷ್ಣಾರ್ಪಣಮಸ್ತು.
ಶ್ರೀ ಮಧ್ವನವಮಿ ಉತ್ಸವದಲ್ಲಿ ಅನೇಕ ಭಕ್ತರು ಪಾಲ್ಗೊಂಡು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಪಾವನರಾದರು. ನಿಮಗೆ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.